Hi hello friends, welcome back to our channel. ನಿನ್ನ ಜೊತೆ ನನ್ನ ಕತೆ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಏನು ಮಾಡ್ತಾರೆ ಅಂದರೆ, ಭೂಮಿ ರೂಮಲ್ಲಿ ರೆಡಿ ಆಗ್ತಾ ಇರ್ತಾಳೆ. ಅಲ್ಲಿಗೆ ಅಂಜು ಮತ್ತು ಅಪೇಕ್ಷೆ ಕೂಡ ಸೇಮ್ ಸಾರಿನ ಹಾಕೊಂಡು ಬರ್ತಾರೆ. ಕೈಯಲ್ಲಿ ಎಳ್ನೀರನ್ನ ಹಿಡ್ಕೊಂಡು ಬಂದಿರ್ತಾರೆ. ಯಾಕಂದರೆ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿರ್ತಾರಲ್ವ, ನೋಡು ಅಪೇಕ್ಷಾ, ಹೇಗಾದರೂ ಮಾಡಿ ಈ ಮದುವೆನ ನಾನೇ ಆಗಬೇಕು, ಅಜಿತ್ ನನ್ನ ಕತ್ತಿಗೆನೇ ತಾಳಿ ಕಟ್ಟಬೇಕು, ಸೀತಾರಾಮ ಕಲ್ಯಾಣದಲ್ಲಿ ಮಾಂಗಲ್ಯ ಧಾರಣ ಮಾಡಿದ್ರೆ 100 ಜನ್ಮಕ್ಕೂ ಅವರೇ ಗಂಡ ಹೆಂಡತಿ ಆಗಿರ್ತಾರಂತೆ, ನನಗೆ ಈ ಮದುವೆ ಆಗಲೇಬೇಕು ಅಂದಾಗ ಅದು ಹೇಗೆ ಸಾಧ್ಯ ಅಂಜು ಅಂತ ಅಪೇಕ್ಷೆ ಅಂತಾಳೆ. ಖಂಡಿತ ಸಾಧ್ಯ ಆಗುತ್ತೆ, ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ, ಸೇಮ್ ಬಟ್ಟೆ ಹಾಕೊಂಡಿದ್ದೀವಿ, ಹೀಗೆ ಮಾಡಿದರೆ ಹೇಗೆ ಅಂತ ಕೇಳ್ತಾಳೆ ಅಂಜು. ಹೇಗೆ ಮಾಡೋದು ಅಪೇಕ್ಷೆ ಅಂತ ಅಪೇಕ್ಷೆ ಅಂತಾಳೆ. ಆದರೆ ಎಳ್ಳೀರಲ್ಲಿ ಅವಳಿಗೆ ನಿದ್ರೆ ಮಾತ್ರನೇ ಬೆರೆಸ್ಕೊಟ್ಬಿಡೋಣ ಅಂತ ಹೇಳಿದಾಗ, ಸೂಪರ್ ಐಡಿಯಾ ಅಂಜು, ಇದು ವರ್ಕ್ ಆಗುತ್ತಲ್ವಾ ಅಂತ ಅಂಜು ಕೇಳ್ತಾಳೆ. ಖಂಡಿತ ವರ್ಕ್ ಆಗುತ್ತೆ, ಬಾ ನೋಡೋಣ, ಟ್ರೈ ಮಾಡೋಣ ಅಂತ ಏನು ಮಾಡ್ತಾರೆ, ಇಬ್ಬರು ಸೇರಿಬಿಟ್ಟು ಹೋಗ್ತಾರೆ ಭೂಮಿ ಹತ್ರಕ್ಕೆ. ಭೂಮಿ ಹತ್ರಕ್ಕೆ ಹೋಗ್ಬಿಟ್ಟು, ಭೂಮಿ ತುಂಬ ಚೆನ್ನಾಗಿ ಕಾಣ್ತಿದೆಯಾ, ತುಂಬ ಚೆನ್ನಾಗಿ ರೆಡಿಯಾಗಿದೆಯಾ ಅಂತೆಲ್ಲ ಡವ್ ಮಾಡ್ತಾರೆ. ನೀವು ಕೂಡ ತುಂಬ ಚೆನ್ನಾಗಿ ಕಾಣ್ತೀರಾ, ಸೇಮ್ ಸೇಮ್ ಸಾರಿ ಅಲ್ವಾ, ಹೌದು ನೀನು ತೊಗೊಂಡಿಯಲ್ಲ, ನೀನು ನೋಡಿ ನಮಗೂ ಇಷ್ಟ ಆಯಿತು, ಅದಕ್ಕೆ ನಾವು ಇದೇ ಥರ ತೊಗೊಂಡ್ವಿ ಅಂತ ಡವ್ ಮಾಡ್ಕೊಂಡು ಮಾತಾಡ್ತಾರೆ. ಸರಿ ಅತ್ತೆ ಎಳ್ನೀರು ಕುಡಿಯೋಕೆ ಹೇಳಿದ್ದಾರೆ ನಿಮಗೆ, ಎಳ್ನೀರು ತೊಗೊಳ್ಳಿ ಅಂತ ಹೇಳ್ತಾರೆ. ಅಂದಾಗ ಅಯ್ಯೋ ನಾನು ಇವತ್ತು ಉಪವಾಸ, ಸೀತಾರಾಮ ಕಲ್ಯಾಣ ಆಗೋ ತನಕ ಏನು ಕುಡಿಬಾರ್ದು ತಿನ್ನಬಾರ್ದು ಅಂತ ಹೇಳಿದ್ರಲ್ಲ ಅತ್ತೆ ಅಂತ ಹೇಳ್ತಾರೆ. ಈಗ ಅತ್ತೆನೇ ಕೊಟ್ಟು ಕಳಿಸಿದ್ದಾರೆ, ಎಳ್ನೀರನ್ನ ಕುಡಿಬೋದಂತೆ, ಅತ್ತೆ ಕೊಟ್ಟಿದ್ದಾರೆ ತಗೊಳ್ಳಿ ಕುಡೀರಿ ಅಂತ ಕೊಡ್ತಾರೆ. ಓ ಅತ್ತೆ ಕಳಿಸಿದ್ದಾರೆ ಅಂದರೆ ಸರಿ ಅಂದ್ಬಿಟ್ಟು ಭೂಮಿ ಕೂಡ ಕುಡಿತಾಳೆ. ಕುಡಿದ ತಕ್ಷಣ ಅವಳಿಗೆ ಏನಾಗುತ್ತೆ, ಮಬ್ಬು ಬರುತ್ತೆ, ಮಬ್ಬು ಮುಚ್ಚುತ್ತೆ. ಮಬ್ಬು ಮುಚ್ಚಿಬಿಟ್ಟು ಏನು ಮಾಡ್ತಾಳೆ, ಅಯ್ಯೋ ನನಗೆ ಯಾಕೋ ಸ್ವಲ್ಪ ತಲೆ ಸುತ್ತದಂಗೆ ಆಗುತ್ತೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಭೂಮಿ ಅಂತಾಳೆ. ನಮಗೆ ಬೇಕಾಗಿರೋದು ಅದೇ ತಾನೇ ಅಂದ್ಬಿಟ್ಟು ಇಬ್ಬರು ಮುಖ ಮುಖ ನೋಡಿಕೊಂಡು ನೆಗ್ತಾ ಇರ್ತಾರೆ. ಸೊ ಭೂಮಿಗೆ ಇದು ಮೇಲ್ ಮುಸುಕು ತಂದಿರ್ತಾರಲ್ವ, ಮುಸುಕು ಹಾಕೊಂಡು ಹೋಗಿ ತಾಳಿ ಕಟ್ಸ್ಕೋಬೇಕು ಅನ್ನೋದು. ಸೊ ಆ ರೀತಿ ಮುಸುಕು ಹಾಕೊಂಡು ಅಂಜುನ ಕರ್ಕೊಂಡು ಹೋಗ್ತಾಳೆ ಅಪೇಕ್ಷೆ. ಆಗ ಎಲ್ಲರೂ ಅಯ್ಯೋ ಮದುಮಗಳು ಬಂದ್ಲು ಬಂದ್ಲು ಅಂತ ಮನೆ ಮಂದಿ ಎಲ್ಲ ಖುಷಿಯಾಗಿರ್ತಾರೆ. ಇಲ್ಲಿ ಅಂಜು ಕೂತ್ಕೊಳ್ತಾಳೆ, ಅಂತೂ ಇಂತೂ ನನ್ನ ಅಜಿತ್ ನನಗೆ ತಾಳಿ ಕಟ್ತಾನೆ ಇವತ್ತು ಅಂತ ಫುಲ್ ಖುಷಿಯಾಗಿರ್ತಾಳೆ. ಸೊ ಭೂಮಿ ಯಾಕೆ ಈ ರೀತಿ ಮುಸುಕು ಹಾಕೊಂಡು ಬಂದೀಯಾ ಅಂತ ಇಲ್ಲಿ ಅಜಿತ್ ಕೇಳ್ತಾನೆ. ಅಜಿತ್ ಕೇಳಿದಾಗ, ಅಯ್ಯೋ ಅದು ಹಳೆ ಕಾಲದ ಸಂಪ್ರದಾಯ ಕಣೋ, ಸೀತಾರಾಮ ಕಲ್ಯಾಣ ಹೀಗೇನೆ ಆಗಿರೋದು, ಮದುವೆ ಹುಡುಗಿನ ಮದುವೆ ಆಗೋ ತನಕ ತಾಳಿ ಕಟ್ಟುವ ತನಕ ಮದುವೆ ಹೆಣ್ಣಿನ ಮುಖನ ನೋಡುವ ಹಾಗಿಲ್ಲ ಅಂತ ಇಲ್ಲಿ ಮನೆಯಲ್ಲಿ ದೊಡ್ಡವರು ಅಜ್ಜಿಯವರು ಎಲ್ಲ ಹೇಳ್ತಾರೆ. ಇದೇನು ಸಂಪ್ರದಾಯ, ಮುಖ ನೋಡ್ದೇ ತಾಳಿ ಕಟ್ಟೋದು ಅಂತ ಅಜಿತ್ ಅಂತಾನೆ. ನೋಡು ಸೀತಾರಾಮ ಕಲ್ಯಾಣ ಅಂದ್ರೇ ಹೀಗೆ ಆಗುತ್ತೆ, ಹೀಗೆ ಮಾಡಬೇಕು ಅಂತ ಹೇಳ್ತಾರೆ ಎಲ್ಲರೂ ದೊಡ್ಡವರು. ಅಂದಾಗ ಸರಿ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಸುಮ್ಮನೆ ಆಗ್ಬಿಟ್ಟು ಮತ್ತೇನಾಗುತ್ತೆ ಅಂತಂದರೆ, ಅಜಿತ್ಗೆ ಇಲ್ಲಿ ಅನುಮಾನ ಬರುತ್ತೆ. ಮೊದಲೇ ಇನ್ಸ್ಪೆಕ್ಟರು ಬಟ್ಟೆ ಚೇಂಜ್ ಆಗಿದೆ, ಆದರೆ ಮನುಷ್ಯಳು ಚೇಂಜ್ ಆಗಿರೋದು ಗೊತ್ತಾಗುತ್ತಲ್ವ, ಹಾಗಾಗಿ ಅಜಿತ್ಗೆ ಏನೋ ಅನುಮಾನ ಬರ್ತಿರುತ್ತೆ. ಆದರೂ ಅಂತ ಹೇಳ್ತಾನೆ, ನೋಡು ಅಜಿತ್, ಮದುವೆ ಆಗೋ ತನಕ ಹುಡುಗಿ ಮುಖ ನೋಡೋ ಹಾಗಿಲ್ಲ, ನೀನು ತಾಳಿ ಕಟ್ಟಬೇಕು ಅಂತ ಎಲ್ಲ ಪೂಜೆ ಪುನಸ್ಕಾರಗಳು ಮಂತ್ರ ಗಿಂತ್ರ ಎಲ್ಲ ಸಿದ್ಧತೆಗಳು ಎಲ್ಲ ರೆಡಿ ಆಗ್ತವೆ. ಇನ್ನೇನು ತಾಳಿ ಕಟ್ಟಬೇಕು ಅನ್ನೋಷ್ಟಾಗಲೇ ಅಜಿತ್ಗೆ ಫುಲ್ಲು ಡೌಟ್ ಬರೋಕ್ಕೆ ಶುರು ಮಾಡುತ್ತೆ. ಇಲ್ಲ ಇಲ್ಲ ನಾನು ತಾಳಿ ಕಟ್ಟಲ್ಲ ಅಂತ ಹೇಳ್ತಾರೆ. ಯಾಕೋ ಇಷ್ಟೋ ತನಕ ಚೆನ್ನಾಗಿದೆಯಲ್ಲ, ಈಗೇನಾಯಿತು ನಿನಗೆ ಅಂತ ಸಂಗೀತ ಅಂತಾರೆ. ಇಲ್ಲ ಅಮ್ಮ, ಇವಳು ಭೂಮಿನೇ ಅಲ್ಲ ಅಂತಾರೆ. ಆಗ ಅಂಜುಗೆ ಫುಲ್ ಶಾಕ್ ಆಗುತ್ತೆ. ಅಯ್ಯೋ ಏನಿದು, ಹಿಂಗೆ ಬಂದರೆ ಕಂಡಿಡಿಯಲ್ಲ ಅಂದ್ಕೊಂಡೆ, ಹಿಂಗೂ ಕಂಡುಹಿಡಿದ್ಬಿಟ್ನಲ್ಲ ಈ ಅಜಿತು, ಇನ್ನು ನನ್ನ ಮದುವೆ ಆಗಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿರುತ್ತೆ. ಆದರೂ ಕೂಡ ಅಯ್ಯೋ ಅದೇಗೋ ಹೇಳ್ತೀಯ ಭೂಮಿ ಅಲ್ಲ ಅಂತ, ಭೂಮಿನೇ ಕಣೋ ಅಂತ ಹೇಳಿದಾಗ ಇಲ್ಲ ಇಲ್ಲ ಇದು ಭೂಮಿ ಅಲ್ಲ ಅಂತ ಹೇಳ್ತಾನೆ. ಮತ್ತೆ ನೋಡು ಇದು ಭೂಮಿನೇ ಅಜಿತ್, ದಯವಿಟ್ಟು ಅರ್ಥ ಮಾಡ್ಕೊ, ತಾಳಿ ಕಟ್ಟೋ ತನಕ ಹುಡುಗಿ ಮುಖ ನೋಡೋ ಹಾಗಿಲ್ಲ, ಅದಕ್ಕೆ ನೀನು ಮುಖ ನೋಡೋದು ಬೇಡ, ದಯವಿಟ್ಟು ತಾಳಿ ಕಟ್ಟು ಅಂತ ಹೇಳ್ತಾರೆ. ಇಲ್ಲ ಕಟ್ಟೋದೇ ಇಲ್ಲ ಅಂತ ಹಠ ಮಾಡ್ತಾನೆ. ಎಷ್ಟು ಎಲ್ಲರೂ ಏನು ಮಾಡ್ತಾರೆ, ಎಷ್ಟೋ ಹೇಳ್ತಾರೆ, ತಿಳಿಸಿ ಹೇಳ್ತಾರೆ, ಸೀತಾರಾಮ ಕಲ್ಯಾಣ ಅಂದರೆ ಹೀಗೆ ಇರುತ್ತೆ ಕಣೋ, ಅರ್ಥ ಮಾಡ್ಕೊಳ್ಳೋ, ಅವಳು ಮಾತಾಡೋಗೂ ಇಲ್ಲ, ಮುಸುಕು ತೆಗೆಯೋಗೂ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ನಾನಂತೂ ಇದು ಖಂಡಿತ ಒಪ್ಪೋದೇ ಇಲ್ಲ ಅಂತ ಹೇಳ್ತಾನೆ. ಸಂಗೀತ ಹೇಳ್ತಾರೆ, ಅಜ್ಜಿ ಎಲ್ಲರೂ ಹೇಳ್ತಾರೆ, ದೇವಯಾನಿ ಕೂಡ ಹೇಳ್ತಾರೆ. ಆದರೆ ಅಂಜುಗೆ ಭಯ ಅಂತೂ ಸಿಕ್ಕಾಪಟ್ಟೆ ಆಗಿದೆ. ಇಲ್ಲಿ ಯಾರು ಹೇಳಿದ್ರು ಕೇಳಲ್ಲ ಅಜಿತ್. ಈಗ ಅಂಜುಗೆ ತಿರುಗು ಬಾಣ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕೊನೆಗೆ ಮುಖ ನೋಡ್ತಾರೋ ಅಥವಾ ಹಾಗೆ ತಾಳಿ ಕಟ್ತಾರೋ ಏನು ಮಾಡ್ತಾರೋ, ಅಥವಾ ಅಂಜುಗೆನೆ ತಿರುಗು ಬಾಣ ಬಿಟ್ಟು ಭೂಮಿ ಎಚ್ಚರ ಆಗಿ ಬಂದು ಭೂಮಿ ತಾಳಿ ಕಟ್ಸ್ಕೊಳ್ತಾಳೋ ಅನ್ನೋದನ್ನ ಎಲ್ಲ ಸಂಚಿಕೆಯನ್ನು ನಾವೇನು ಮಾಡಬೇಕು, ಕಾದು ನೋಡಬೇಕಾಗಿದೆ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯಕ್ಕಂತೂ ತಾಳಿ ಕಟ್ಟೋದಕ್ಕೆ ಬಂದು ನಿಂತಿದೆ, ಕುತ್ತಿಗೆಗೆ ತಾಳಿ ಕಟ್ಟಬೇಕು. ಆದರೆ ಅಜಿತ್ಗೆ ಡೌಟ್ ಬಂದು ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ನೋಡೋಣ ಏನೇನು ಮಾಡ್ತಾರೆ ಅಂತ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much.